ಇರಾನ್ ಮತ್ತು ಇಸ್ರೇಲ್ನ ನಡುವೆ ರಣಭೀಕರ ಯುದ್ಧ ನಡೀತಾ ಇದೆ. ಇವರಿಬ್ಬರ ನಡುವೆ ಈಗ ಅಮೆರಿಕ ಕೂಡ ಎಂಟ್ರಿ ಕೊಟ್ಟಿದೆ. ಈಗ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ, ಇರಾನ್ನಲ್ಲೂ ಆಗುತ್ತಾ ಅರಬ್ ಸ್ಪ್ರಿಂಗ್ ರೀತಿಯ ಕ್ರಾಂತಿ ಅಂತ ಹೇಳಿ. ಹಾಗಾದ್ರೆ ಅರಬ್ ಅರಬ್ ಸ್ಪ್ರಿಂಗ್ ರೀತಿ ಅಂತ ಅಂದ್ರೆ ಏನು, ಯಾವ ರೀತಿಯಾದಂತ ಒಂದು ಕ್ರಾಂತಿ ಅದು? ಇರಾನ್ನಲ್ಲೂ ಆಗುತ್ತಾ ಹಾಗಾದ್ರೆ ಅರಬ್ ಸ್ಪ್ರಿಂಗ್ ರೀತಿಯ ಕ್ರಾಂತಿ? ಏನ್ ಕ್ರಾಂತಿ? ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಅರಬ್ ಭಾಗದಲ್ಲಿ ಒಂದು ಹೋರಾಟ ಶುರುವಾಗಿತ್ತು. ಪ್ರಜಾಪ್ರಭುತ್ವ ಜಾರಿಗಾಗಿ ನಡೆದಿದ್ದಂತ ದೊಡ್ಡ ಮಟ್ಟದ ನಾಗರಿಕ ದಂಗೆ ಅದು. ಇರಾನ್ನಲ್ಲೂ ಹೊತ್ತಿಕೊಳ್ಳುತ್ತಾ ಸರ್ವಾಧಿಕಾರದ ವಿರುದ್ಧ ಬೆಂಕಿ. ಇಸ್ರೇಲ್ ಪ್ರಧಾನಿಯಿಂದ ಇರಾನ್ನಲ್ಲಿ ಆಡಳಿತ ಬದಲಾವಣೆಯ ಮಾತು ಕೇಳಿ ಬಂದಿದೆ. ಆಡಳಿತ ಬದಲಾವಣೆಯೇ ನಮ್ಮ ಗುರಿ ಅಂತ ನೇತನ್ಯಾಹು, ಬೆಂಜಮಿನ್ ನೇತನ್ಯಾಹು ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹಿಜಾಬ್ ವಿರುದ್ಧ ಮಹಿಳೆಯರು ಬೀದಿಗಿಳಿದಿದ್ರು. ಅಯಾತೋಲಾ ಖಮೇನಿ ಆಡಳಿತ ಅಂತ್ಯಕ್ಕೆ ಬಂದಿದೆಯಾ ಹಾಗಾದ್ರೆ? ಸರ್ವೋಚ್ಚ ನಾಯಕ, ಸರ್ವಾಧಿಕಾರಿ ಅಯಾತೋಲಾ ಖಮೇನಿ ಈಗಾಗಲೇ ಭೂಗತವಾಗಿರುವ ಇರಾನ್ನ ಪರಮೋಚ್ಚ ನಾಯಕ, ಮೂವರು ಉತ್ತರಾಧಿಕಾರಿಗಳನ್ನ ನೇಮಕ ಮಾಡಿದಾನೆ ಈ ಖಮೇನಿ. ಇರಾನ್ನಲ್ಲಿ ಸದ್ಯದಲ್ಲಿಯೇ ಪ್ರಜಾಪ್ರಭುತ್ವ ಜಾರಿಯಾಗಲಿದೆಯಾ ಹಾಗಾದ್ರೆ ಅನ್ನೋ ಪ್ರಶ್ನೆ ಸಹಜವಾಗಿ ಈಗ ಮೂಡ್ತಾ ಇರುವುದು. ಅಲ್ಲಿ ಒಬ್ಬ ಸರ್ವೋಚ್ಚ ನಾಯಕ ಇದ್ದಾನೆ, ಆತನ ಹೆಸರು ಅಯಾಥೋಲಾ ಖಮೇನಿ ಅಂತ ಹೇಳಿ. ಆತ ಏನ್ ಹೇಳ್ತಾನೋ ಅದೇ ರೀತಿಯಾದಂತ ಆಡಳಿತ ನಡೆಯುತ್ತೆ. ಆತ ಮಾಡಿದ್ದೇ ರೂಲ್ಸ್. ಏನಿದು ಅರಬ್ ಸ್ಪ್ರಿಂಗ್? ಎರಡ್ ಸಾವಿರದ ಹತ್ತರಲ್ಲಿ ಮೊದಲ ಬಾರಿಗೆ ಟ್ಯೂನಿಷಿಯಾದಲ್ಲಿ ಕ್ರಾಂತಿ ಶುರುವಾಗುತ್ತೆ. ಎರಡ್ ಸಾವಿರದ ಹತ್ತರಲ್ಲಿ ಮೊದಲ ಬಾರಿಗೆ ಪೊಲೀಸರ ಶೋಷಣೆಯಿಂದ ಬೆಂಕಿ ಹಚ್ಚಿಕೊಂಡ ತರಕಾರಿ ವ್ಯಾಪಾರಿ. ಪೊಲೀಸರು ತರಕಾರಿ ವ್ಯಾಪಾರಿಗಳ ಮೇಲೆ ನಿರಂತರವಾಗಿ ಶೋಷಣೆಯನ್ನ ಮಾಡ್ತಾ ಇದ್ರು. ಈ ನಿಟ್ಟಿನಲ್ಲಿ ಇದನ್ನ ವಿರೋಧಿಸ್ತಾ ವಿರೋಧಿಸ್ತಾ ತರಕಾರಿ ವ್ಯಾಪಾರಿ ಓರ್ವ ಬೆಂಕಿಯನ್ನ ಹಚ್ಕೊಂಡ್ ಬಿಡ್ತಾರೆ ಪೊಲೀಸರ ಶೋಷಣೆಯನ್ನ ತಾಳಲಾರದೆ. ಪೊಲೀಸರ ಸರ್ವಾಧಿಕಾರ ವಿರೋಧಿಸಿ ವ್ಯಾಪಾರಿ ಓರ್ವ ಬೆಂಕಿ ಹಚ್ಕೊಳ್ತಾರೆ. ಇನ್ನು ಎಷ್ಟಂತ ತಡ್ಕೊಳ್ಳೋದಕ್ಕೆ ಸಾಧ್ಯ? ಪೊಲೀಸರು ನಿರಂತರವಾಗಿ ಟಾರ್ಚರ್ ಕೊಡ್ತಾ ಇದ್ರಂತೆ. ಅವರ ಶೋಷಣೆಯಿಂದ ಬಳಲೋ ಬದಲು ಸಾಯೋದೇ ಮೇಲು ಅಂತ ಹೇಳಿ ಒಬ್ಬ ವ್ಯಾಪಾರಿ ಬೆಂಕಿ ಹಚ್ಕೊಂಡ್ ಬಿಡ್ತಾರೆ. ಜನವರಿ ನಾಲ್ಕು ಎರಡ್ ಸಾವಿರದ ಹನ್ನೊಂದರಂದು ಮೊಹಮ್ಮದ್ ಬೌಜೀಜ್ ಅನ್ನೋ ಒಬ್ಬ ವ್ಯಾಪಾರಿ ಅಸುನೀಗ್ತಾರೆ. ಎರಡ್ ಸಾವಿರದ ಹನ್ನೊಂದರಂದು ಅಂದ್ರೆ ಜನವರಿ ನಾಲ್ಕು ಎರಡ್ ಸಾವಿರದ ಹನ್ನೊಂದರಂದು ಮೊಹಮ್ಮದ್ ಬೌಜೀಜ್ ಅನ್ನೋ ಒಬ್ಬ ವ್ಯಾಪಾರಿ ಅಸುನೀಗ್ತಾರೆ, ಬೆಂಕಿಯನ್ನ ಹಚ್ಕೊಂಡು ಸತ್ತು ಹೋಗ್ತಾರೆ. ಕಾರಣ ಏನು? ಶೋಷಣೆ. ನಿರಂತರವಾಗಿ ನಿರಂತರವಾಗಿ ಅವರ ಮೇಲೆ ಶೋಷಣೆ ನಡೀತಾ ಇತ್ತು, ಪೊಲೀಸರಿಂದ ದಬ್ಬಾಳಿಕೆ ನಡೀತಾ ಇತ್ತು. ಈ ಮುಖೇನ ಅರಬ್ ಮತ್ತು ಸುತ್ತಮುತ್ತಲಿನ ರಾಷ್ಟ್ರಗಳಲ್ಲಿ ನಾಗರಿಕ ದಂಗೆ ಶುರುವಾಗುತ್ತೆ. ಪೊಲೀಸರು ಒಬ್ಬ ನಾಗರಿಕನನ್ನ ಹತ್ಯೆ ಮಾಡಿದ್ದಾರೆ. ನಾಗರಿಕನನ್ನ ಶೋಷಣೆ ಮಾಡಿ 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 ಆತ ಸಾಯುವ ರೀತಿಯಲ್ಲಿ ಮಾಡಿದ್ದಾರೆ. ಇದರಿಂದ ದಂಗೆ ಶುರುವಾಗುತ್ತೆ. ಬೌಜೀಜ್ ಮರಣದಿಂದಾಗಿ ಅರಬ್ನಲ್ಲಿ ಪ್ರತಿಭಟನೆ ಜೋರಾಗುತ್ತೆ.
ಪ್ರತಿಭಟನಾ ಕಿಚ್ಚು ಹೊತ್ಕೊಂಡ್ಬಿಡುತ್ತೆ ಇಡೀ ಅರಬ್ ರಾಷ್ಟ್ರದಲ್ಲಿ. ಸೌದಿ ಅರೇಬಿಯಾದಲ್ಲಿ ಬೆನ್ ಅಲಿಯ ಇಪ್ಪತ್ಮೂರು ವರ್ಷದ ಆಡಳಿತ ಕೊನೆಯಾಗುತ್ತೆ. ಬೆನ್ ಅಲಿ ಅನ್ನೋ ಸರ್ವಾಧಿಕಾರಿ ಅಲ್ಲಿ ಇದ್ದ, ಇಪ್ಪತ್ಮೂರರ ವರ್ಷದಿಂದ ಆಡಳಿತವನ್ನ ನಡೆಸ್ಕೊಂಡು ಬರ್ತಾ ಇದ್ದ, ಅದು ಕೊನೆಯಾಗುತ್ತೆ. ಜನವರಿ ಇಪ್ಪತ್ತೈದು ಎರಡ್ ಸಾವಿರದ ಹನ್ನೊಂದರಂದು ಈಜಿಪ್ಟ್ನ ಅಧ್ಯಕ್ಷ ಹೋಸ್ನಿ ಮುಬಾರಕ್ ರಿಸೈನ್ ಮಾಡ್ತಾರೆ. ಈಜಿಪ್ಟ್ ಅಧ್ಯಕ್ಷ ಜನವರಿ ಇಪ್ಪತ್ತೈದು ಎರಡ್ ಸಾವಿರದ ಹನ್ನೊಂದರಂದು ಈಜಿಪ್ಟ್ನ ಅಧ್ಯಕ್ಷ ಹೋಸ್ನಿ ಮುಬಾರಕ್ ರಿಸೈನ್ ಮಾಡ್ತಾರೆ ದಂಗೆ ಎದ್ದಿದ್ರಿಂದ. ಅಕ್ಟೋಬರ್ ಹತ್ತರಂದು ಲಿಬಿಯಾದಲ್ಲಿ ಮೌಮಾರ್ ಗಡಾಫಿ ಹತ್ಯೆಯಾಗುತ್ತೆ. ಲಿಬಿಯಾದಲ್ಲಿ ಮೌಮಾರ್ ಗಡಾಫಿಯ ಹತ್ಯೆಯಾಗುತ್ತೆ. ಕಾರಣ ಸರ್ವಾಧಿಕಾರ. ಗಡಾಫಿ ಹತ್ಯೆ ಬಳಿಕ ಲಿಬಿಯಾದಲ್ಲಿ ಪ್ರಜಾಪ್ರಭುತ್ವ ಅನ್ನೋದು ಅಸ್ತಿತ್ವಕ್ಕೆ ಬರುತ್ತೆ. ಒಂದು ದೇಶ ಸುಭದ್ರವಾಗಿರ್ಬೇಕು, ಒಂದು ದೇಶ ಶಾಂತಿ ಶಾಂತಿಯುತವಾಗಿರ್ಬೇಕು ಅಂತ ಅಂದ್ರೆ ಪ್ರಜಾಪ್ರಭುತ್ವ ಇರ್ಬೇಕಲ್ಲಿ. ಇದೇ ರೀತಿಯ ಇರಾನ್ನಲ್ಲಿಯೂ ದೊಡ್ಡ ಮಟ್ಟದ ಕ್ರಾಂತಿ ಶುರುವಾಗುತ್ತಾ ಈಗ? ಅದೇ ಈಗಿರುವಂತ ಪ್ರಶ್ನೆ. ಖಮೇನಿ ಸರ್ವಾಧಿಕಾರಕ್ಕೆ ಪೂರ್ಣ ವಿರಾಮ ಬೀಳಲಿದೆಯಾ? ಅಯಾಥೋಲಾ ಖಮೇನಿ ಇದಾರಲ್ಲ, ಸರ್ವಾಧಿಕಾರಿ, ಸರ್ವೋಚ್ಚ ನಾಯಕ, ಆತನನ್ನ ಹೊಡೆದು ಹಾಕಲೇಬೇಕು ಅಂತ ಹೇಳಿ ಇಸ್ರೇಲ್ ಮತ್ತು ಅಮೆರಿಕ ಪಣ ತೊಟ್ಟಂಗೆ ಕಾಣಿಸ್ತಾ ಇದೆ ಈಗ. ಎರಡ್ ಸಾವಿರದ ಹತ್ತರಲ್ಲಿ ಮೊದಲ ಬಾರಿ ಟ್ಯೂನೇಷಿಯಾದಲ್ಲಿ ಈ ಕ್ರಾಂತಿ ನಡೆದಿತ್ತು, ಅರಬ್ ಸ್ಪ್ರಿಂಗ್ ಅನ್ನೋ ಕ್ರಾಂತಿ. ಅರಬ್ ಸ್ಪ್ರಿಂಗ್ ಕ್ರಾಂತಿಯಿಂದ ಜನ ದಂಗೆ ಎದ್ದು ಎಲ್ಲೆಲ್ಲಿ ಸರ್ವಾಧಿಕಾರಿ ಧೋರಣೆ ನಡೀತಾ ಇತ್ತಲ್ಲ ಅದನ್ನ ಹೋಗಲಾಡಿಸಲೇಬೇಕು ಅಂತ ಹೇಳಿ ರೊಚ್ಚಿಗೇಳ್ತಾರೆ. ಆ ಮುಖೇನ ಒಂದಿಷ್ಟು ರಾಷ್ಟ್ರಗಳಲ್ಲಿ ಸರ್ವಾಧಿಕಾರ ಅನ್ನೋದು ಕೊನೆಯಾಗುತ್ತೆ, ಪೂರ್ಣ ವಿರಾಮ ಬೀಳುತ್ತೆ, ಪ್ರಜಾಪ್ರಭುತ್ವ ಅನ್ನೋದು ಅಸ್ತಿತ್ವಕ್ಕೆ ಬರುತ್ತೆ. ಈಗ ಪ್ರಜಾಪ್ರಭುತ್ವವನ್ನ ಹೊಂದಿರುವಂತ ರಾಷ್ಟ್ರಗಳು ನೆಮ್ಮದಿಯಾಗಿವೆ ಮತ್ತು ನೆಮ್ಮದಿ ಶಾಂತಿಯಿಂದ ನೆಲೆಸಿವೆ ಅನ್ನೋದು ಕೂಡ ಗಮನಿಸ ಗಮನಿಸಬೇಕಾದಂತ ವಿಚಾರ. ಇದರ ಜೊತೆಗೆ ಆ ಪ್ರತಿಭಟನೆ ಯಾವ ರೀತಿಯಾಗಿತ್ತು ಅನ್ನೋದನ್ನ ನಾವೀಗ ಗಮನಿಸ್ತಾ ಹೋಗೋಣ. ಬಹಳ ಪ್ರಮುಖವಾಗಿ ಈ ದೃಶ್ಯಾವಳಿಗಳನ್ನ ನೀವು ನೋಡಬಹುದು. ನೋಡಿ, ಅಲ್ಲಿ ಯುವಕರಿಂದ ಹಿಡಿದು ವಯೋವೃದ್ಧರವರೆಗೂ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಗೇಮ್ ಓವರ್, ಪ್ರಜಾಪ್ರಭುತ್ವ ಬೇಕು ನಮಗೆ, ಸರ್ವಾಧಿಕಾರ ಬೇಡ ಅನ್ನೋ ನಿಟ್ಟಿನಲ್ಲಿ ಘೋಷಣೆಗಳನ್ನ ಕೂಗುತ್ತಾ ದೊಡ್ಡ ಮಟ್ಟದ ದಂಗೆಯನ್ನ ಎದ್ದಿದ್ರು. ನೋಡಿ, ಅಲ್ಲಿ ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಬೆಂಕಿಯನ್ನ ಹಚ್ಚೋದು ಇಡೀ ರಾಷ್ಟ್ರದಾದ್ಯಂತ ಬೆಂಕಿ ಹೊತ್ತಿ ಉರಿತಾ ಇತ್ತು. ಜನ ದಂಗೆ ಎದ್ರೆ ಏನಾಗುತ್ತೆ ಅನ್ನೋದನ್ನ ಅಲ್ಲಿನ ಜನ ತೋರಿಸಿಕೊಟ್ಟಿದ್ರು ಅಲ್ಲಿನ ಸರ್ವಾಧಿಕಾರಿಗಳಿಗೆ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಅರಬ್ ಭಾಗದಲ್ಲಿ ಶುರುವಾಗಿದ್ದಂತಹ ಹೋರಾಟದ ದೃಶ್ಯಾವಳಿಗಳನ್ನ ತೋರಿಸ್ತಾ ಇದ್ದೀವಿ. ಪ್ರಜಾಪ್ರಭುತ್ವ ಜಾರಿಗಾಗಿ ನಡೆದಿದ್ದಂತ ದೊಡ್ಡ ಮಟ್ಟದ ನಾಗರಿಕ ದಂಗೆಯ ದೃಶ್ಯಾವಳಿಗಳಿವು. ಇದೇ ರೀತಿಯಾದಂತ ಸರ್ವಾಧಿಕಾರದ ವಿರುದ್ಧ ದಂಗೆ ಏಳ್ತಾರ ಅಲ್ಲಿನ ಜನ. ಇರಾನ್ನಲ್ಲೂ ಹೊತ್ತಿಕೊಳ್ಳುತ್ತಾ ಹಾಗಾದ್ರೆ ಸರ್ವಾಧಿಕಾರದ ವಿರುದ್ಧ ಬೆಂಕಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಸರ್ವಾಧಿಕಾರಕ್ಕೆ ಸಿಕ್ಕಾಕೊಂಡು ಹಲವು ರಾಷ್ಟ್ರಗಳು ಒದ್ದಾಡ್ತಾ ಇದ್ದಾವೆ.
ಎಸ್, ಗಮನಿಸ್ತಾ ಇದ್ದೀವಿ, ಈಜಿಪ್ಟ್ನಲ್ಲೂ ಕೂಡ ದೊಡ್ಡ ಮಟ್ಟದ ನಾಗರಿಕ ದಂಗೆ ಆಗಿತ್ತು. ಲಿಬಿಯಾದಲ್ಲೂ ಕೂಡ ದೊಡ್ಡ ಮಟ್ಟದ ನಾಗರಿಕ ದಂಗೆ ಆಗಿತ್ತು. ಅಲ್ಲಿಯೂ ಕೂಡ ಬೆಂಕಿ ಹೊತ್ತಿ ಉರಿತಾ ಇತ್ತು. ಇನ್ನು ಅರಬ್ ರಾಷ್ಟ್ರದಲ್ಲೂ ಕೂಡ ಇದೇ ರೀತಿಯಾದಂತ ನಾಗರಿಕ ದಂಗೆಯಾಗಿತ್ತು, ಸೇಮ್ ಟು ಸೇಮ್. ಇಲ್ಲೆಲ್ಲ ಏನು ಈಗಾಗಲೇ ಹೇಳಿದ ಹಾಗೆ ನಾಗರಿಕರು ದಂಗೆ ಎದ್ರೆ ಎಂತ ಸರ್ಕಾರನೇ ಆಗಿರಲಿ, ಎಂತ ರಾಷ್ಟ್ರಗಳಲ್ಲಿರುವಂತ ಅಂದ್ರೆ ಬೇರೆ ಬೇರೆ ರಾಷ್ಟ್ರಗಳಿರುವಂತ ಸರ್ವಾಧಿಕಾರಿಗಳೇ ಆಗಿರಲಿ, ಮಕಾಡೆ ಮಲಗೋದು ಗ್ಯಾರಂಟಿ. ಜನ ಎಷ್ಟಂತ ಸಹಿಸುವುದಕ್ಕೆ ಸಾಧ್ಯ ಸರ್ವಾಧಿಕಾರವನ್ನ? ಪ್ರತಿನಿತ್ಯ ಅವರ ಮೇಲೆ ಶೋಷಣೆ ಆಗುತ್ತೆ, ಪ್ರತಿನಿತ್ಯ. ಈ ದಂಗೆ ಎದ್ದಿದ್ದು ಏನು ಕಾರಣ ಗೊತ್ತಾ? ಈಗಾಗಲೇ ಹೇಳಿದ ಹೇಳಿದ ಹಾಗೆ ಒಬ್ಬ ಪೊಲೀಸ್ ಪೊಲೀಸರು ಒಬ್ಬ ತರಕಾರಿ ವ್ಯಾಪಾರಿ ಸೂಸೈಡ್ ಮಾಡ್ಕೊಳ್ಳುವಂತೆ ಮಾಡ್ತಾರೆ. ನಿರಂತರವಾಗಿ ಶೋಷಣೆ ಆಗುತ್ತೆ ತರಕಾರಿ ವ್ಯಾಪಾರಿಗಳ ಮೇಲೆ. ಇದರಿಂದ ಒಬ್ಬ ತರಕಾರಿ ವ್ಯಾಪಾರಿ ಬೆಂಕಿ ಹಚ್ಕೊಂಡು ಸಾಯ್ತಾನೆ. ಇದರಿಂದ ರೊಚ್ಚಿಗೇಳ್ತಾರೆ ಈಜಿಪ್ಟ್, ಲಿಬಿಯಾ ಜೊತೆಗೆ ಅರಬ್ ರಾಷ್ಟ್ರದ ಜನ ರೊಚ್ಚಿಗೆದ್ದು ದಂಗೆಯನ್ನ ಮಾಡ್ತಾರೆ. ಪರಿಣಾಮ ಅಲ್ಲಿನ ಸರ್ವಾಧಿಕಾರ ಸರ್ವಾಧಿಕಾರಕ್ಕೆ ಪೂರ್ಣ ವಿರಾಮ ಬೀಳುತ್ತೆ. ಅದೇ ರೀತಿಯಾದಂತ ಒಂದು ದಂಗೆ ಈಗ ಇರಾನ್ನಲ್ಲೂ ಶುರುವಾಗುತ್ತಾ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ.